Yes, welcome back to VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ಸ್ವಾಗತ ನಿಮಗೆಲ್ಲರಿಗೂ ಕೂಡ. ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ಊರನ್ನು ಬಿಟ್ಟು ಆ, ಹೋಗ್ತಾ ಇದ್ದೀನಿ. ಸೊ ಬೆಂಗಳೂರು ಏರ್ಪೋರ್ಟಲ್ಲಿದ್ದೀನಿ. ಬೆಂಗಳೂರು ಏರ್ಪೋರ್ಟು ಸಾಕಷ್ಟು ಟೈಮಿಂದ ನನಗೆ ಊರಲ್ಲಿರುವಾಗ ಎಲ್ಲ ಕೂಡ ಒಂದು ಅದ್ಭುತವಾದ ರೀತಿಯಲ್ಲಿ ಸಪೋರ್ಟ್ ಕೊಟ್ಟಿದ್ದೀರಿ. ಫೈನಲಿ ನನ್ನ ಫ್ಲೈಟ್ ಟಿಕೆಟ್ ಕೂಡ ಬುಕ್ ಆಗಿದೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇನ್ನು ಮುಂದೆ ಕೂಡ ಇರಲಿ. ಈಗ ಟೈಮ್ ಕರೆಕ್ಟ್ ನೋಡಿ, ನಾಲ್ಕು ಗಂಟೆ ಹನ್ನೊಂದು ನಿಮಿಷ ಆಗಿದೆ. ಎಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಊರು ಬಿಟ್ಟು ಹೊರಟೆ ಫೈನಲಿ. ಬೆಂಗಳೂರು ಏರ್ಪೋರ್ಟು. ಒಂದು ನಮ್ಮ ಊರನ್ನ, ನೇಟಿವನ್ನು ಬಿಟ್ಟು ಹೊರಡಬೇಕಾಗಿರುವಂಥ ಟೈಮ್ ಬಂದಿದೆ. ಸೊ ಅದಕ್ಕಾಗಿ ನಿಮ್ಮ ಸಪೋರ್ಟ್, ಪ್ರೀತಿ, ವಿಶ್ವಾಸ ಎಲ್ಲ ಕೂಡ ಕೊಟ್ಟಿದ್ದೀರಿ, ಇನ್ನು ಮುಂದೆ ಕೂಡ ಇರಲಿ. ಸೊ ಹಾಗೆ ಹೊರಡುವ. ಏರ್ಪೋರ್ಟ್ ಬೆಂಗಳೂರು. ಒಂದು ಐದೂವರೆ ಗಂಟೆಗೆ ಫ್ಲೈಟ್ ಇದೆ. ಸೊ ಚೆಕಿಂಗ್ ಎಲ್ಲ ನಡೀತಾ ಇದೆ. ಸೊ ಹೋಗುವ. ಆ, ಎಲ್ಲಿಗೆ ಜರ್ನಿ ಹೇಗೆಲ್ಲ ಇರುತ್ತೆ, ಮುಂದಿನ ನನ್ನ ಸ್ಟೆಪ್ ಅಂತ ಹೇಳುವಂಥದ್ರ ಬಗ್ಗೆ ನಿಮಗೆ ನಾನು ಆ, ಈ ವಿಡಿಯೋದಲ್ಲಿ ಕಂಪ್ಲೀಟ್ ತೋರಿಸ್ಲಿಕ್ಕಿದ್ದೇನೆ. ಸೊ ಬನ್ನಿ. ಆ, ಹೊರಡುವ. ಆ, ಆನಂತರ ಒಳಗೆ ಹೋದ ನಂತರ ಹೇಳ್ತೀನಿ ಹೇಗೆಲ್ಲ ಇರುತ್ತೆ ಅಂತ ವ್ಯವಸ್ಥೆ. ಮತ್ತು ಫಸ್ಟ್ ಟೈಮ್ ನಾನು ಫ್ಲೈಟಲ್ಲಿ ಹೋಗ್ತಾ ಇರೋದು.
ಎಸ್, ಫೈನಲಿ ಬ್ಯಾಂಗ್ಳೂರಿಂದ ಬಂದು ಒಂದು ನಮ್ಮ ಡೆಸ್ಟಿನೇಷನ್ ರೀಚ್ ಆಗಿ ಆಯಿತು. ಇವಾಗ ಲಕ್ನೋ, ಇದು ಲಕ್ನೋ ಏರ್ಪೋರ್ಟ್. ಫಸ್ಟ್ ಟೈಮ್ ನಾವು ಸೌತಿಂದ ನಾರ್ತ್ ಕಡೆಗೆ ನಮ್ಮ ಪಯಣ. ನಾರ್ತಲ್ಲಿದ್ದೇವೆ, ಉತ್ತರ ಪ್ರದೇಶ್. ಸೊ ಲಕ್ನೋ ಲಕ್ನೋ ಏರ್ಪೋರ್ಟಿಗೆ ಬಂದಾಗ ಒಂದು ಬಹಳ ಚೆನ್ನಾಗಿರ್ತಕ್ಕಂತಹ ಒಂದು ವೈಬ್ ಇಲ್ಲಿ ನಮಗಿದೆ. ಸೊ ಬ್ಯೂಟಿಫುಲ್ ಇದೆ ಉತ್ತರ ಪ್ರದೇಶ. ನನ್ನ ಜೊತೆಗೆ ಕಂಪ್ಲೀಟ್ ಸಾಥ್ ಇವ್ರು ಕೊಡ್ತಾ ಇರ್ತಾರೆ, ಮಧು ಅಂತ. ಸರ್ ನಮಸ್ತೆ, ಹೇಗಿದ್ದೀರಿ?
First class.
Okay, ನಾವಿಬ್ರು ಆಲ್ಮೋಸ್ಟ್ ಇರ್ತೀವಿ. ನನಗೆ ಇಲ್ಲಿ ಬಂದಾಗ ಫ್ರೆಂಡ್ ಆಗಿರೋದು. ಆ, ನೋಡಿ ಲಕ್ನೋ ಏರ್ಪೋರ್ಟ್. ಸೊ ನಾನಿಲ್ಲಿ ಯಾಕೆ ಬಂದಿದ್ದೀನಿ, ಏನು ವಿಷಯ ಎಲ್ಲನೂ ಕೂಡ ಸ್ವಲ್ಪ ಹೊತ್ತಲ್ಲಿ ನಾನು ಹೇಳ್ತೇನೆ. ಲಕ್ನೋದಲ್ಲಿ ಲಕ್ನೋಕ್ಕೆ ಎಲ್ರಿಗೂ ಸ್ವಾಗತ. ಜಸ್ಟ್ ಕ್ಯಾಶುವಲ್ ಆಗಿ ಔಟ್ಸೈಡ್ ಹೇಗಿದೆ ಅಂದರೆ ಇನ್ಸೈಡ್ ಹೇಗಿದೆ ತೋರಿಸಿದೆ. ಇದು ಔಟ್ಸೈಡ್ ಲಕ್ನೋ ಏರ್ಪೋರ್ಟಿಂದ ಹೊರಭಾಗಕ್ಕೆ. ಸೊ ಇಲ್ಲಿಂದ ನಮ್ಗೆ ಬೇಕಾಗಿರುವಂಥ ಎಲ್ಲ ರೀತಿ ವ್ಯವಸ್ಥೆಗಳು ಔಟ್ಸೈಡ್ ಎಲ್ಲ ರೆಡಿಯಾಗಿದೆ. ಸೊ ಇಲ್ಲಿಂದ ನಾನು ಏನು ಹೋಗಬೇಕು, ಎಲ್ಲಿ ಹೋಗಬೇಕು ಅನ್ನೋದ್ರ ಬಗ್ಗೆ ಮತ್ತೆ ನಾನು ನಿಮಗೆ ಹೇಳ್ತೀನಿ. ಸೊ ಇದಕ್ಕಿಂತಲೂ ಹೆಚ್ಚಾಗಿರುವಂತಹ ದೊಡ್ಡ ಒಂದು ವಿಷಯನೇ ಇದೆ ಹೇಳೋದಕ್ಕೆ, ಹೇಳ್ತೀನಿ ಇವಾಗ ಸ್ವಲ್ಪ ಹೊತ್ತಲ್ಲಿ. ಒಳಗೇನು ಏರ್ಪೋರ್ಟ್ ಒಳಗೇನು ಫುಲ್ ಕೂಲ್ ಇತ್ತು, ಬಟ್ ಔಟ್ಸೈಡ್ ಬಂದಾಗ ಮಾರ್ನಿಂಗ್ ಟೈಮ್ ಇವಾಗ ಕರೆಕ್ಟ್ ಏಯ್ಟ್ ತರ್ಟಿ ಸೆವೆನ್, ತುಂಬಾನೇ ಬಿಸಿಲು, ತುಂಬಾನೇ ಹೀಟ್, ಸಖತ್ ಹೀಟ್ ಇದೆ ಮಾತ್ರ. ಹ್ಮ್ ನೋಡಿ, ಲಕ್ನೋ ಏರ್ಪೋರ್ಟ್ ಹೊರಭಾಗ ಹೇಗಿದೆ ಅಂತ. ಎಸ್, ಎಲ್ರಿಗೂ ನಮಸ್ಕಾರ. ಹಾ, ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಇಷ್ಟೊತ್ತು ನಾನು ಬರ್ತಾ ಇರ್ಬೇಕಿದ್ರೆ ಎಲ್ಲೋ ಊರ್ ಬಿಟ್ಟು ಹೋಗ್ತಿದ್ದೇನಪ್ಪ ಅಂತ ಹೇಳುವಂತ ಫೀಲ್ ಕೊಟ್ಟೆ ಎಲ್ರಿಗೂ ಕೂಡ. ಆದ್ರೆ ಖಂಡಿತವಾಗ್ಲೂ ಅಲ್ಲ, ನಾನು ಇವತ್ತು ಬಂದಿರೋದು ಕಾಮಧೇನು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅವರ ಜೊತೆಗೆ. ಆ ಎಲ್ಲಿಗೆ ಅಂತ ಹೇಳಿದ್ರೆ ನಮ್ಮ ನಾರ್ತ್ ಟ್ರಿಪ್, ಆ ಉತ್ತರ ಭಾರತದ ಪ್ರವಾಸವನ್ನ. ನನ್ನ ಜೊತೆಗೆ ಹರೀಶ್ ಅಣ್ಣ ಇದ್ದಾರೆ. ನಮಸ್ತೆ, ಹೇಗಿದ್ದೀರಿ? ಓಕೆ, ಕಳೆದ ಹಲವಾರು ವರ್ಷಗಳಿಂದ, ಹತ್ತು ಹನ್ನೆರಡು ವರ್ಷಗಳಿಂದ ಈ ಒಂದು ಫೀಲ್ಡ್ ಅಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಇವರಿಗೆ. ಅದಕ್ಕಾಗಿ ನಾನು ಕೂಡ ನಾರ್ತ್ ಅನ್ನ ನೋಡಬೇಕು ಅಂತ ಹೇಳುವಂತ ದೊಡ್ಡ ಆಸೆಯಿಂದ ಕಾಮಧೇನು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಜೊತೆಗೆ ನಾನು ಬಂದಿದ್ದೇನೆ ಫ್ಲೈಟ್ ಅಲ್ಲಿ. ಬೆಂಗಳೂರಿಂದ ಫ್ಲೈಟ್ ಬೆಳಿಗ್ಗೆ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೊರಟು ನಮ್ಮ ಲಕ್ನೋ ಏರ್ಪೋರ್ಟಿಗೆ ಕರೆಕ್ಟ್ ಆಗಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ರೀಚ್ ಆಯಿತು. ಸೊ ರೀಚ್ ಆಗಿ ಇಲ್ಲಿಂದ ನಾವು ಬಂದು ನಿಂತಾಗ್ಲೇ ನಾವು ಕಾಮಧೇನು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅವರನ್ನ ಬುಕ್ ಮಾಡಿದ್ರೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲೇ ನಾವು ಇಳಿದ ಕೂಡಲೇ ನಮ್ಮ ಯಾವುದು ಫ್ಲೈಟ್ ಇಂದ ಇಳಿದ ಕೂಡಲೇ ಹೊರಭಾಗದಲ್ಲಿ ಈ ರೀತಿಯ ಎ ಸಿ ಬಸ್ ರೆಡಿ ಇದೆ ನೋಡಿ. ಕಂಪ್ಲೀಟ್ ಎ ಸಿ ಬಸ್, ಎಲ್ಲರೂ ಕೂಡ ಆರಾಮಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಅಲ್ಲಿ ಬಂದ ಕೂಡಲೇ ನಮಗೆ ಎಲ್ಲೂ ಕೂಡ ಹೋಗ್ಬೇಕು ಅಂತಿಲ್ಲ, ನಮ್ಮ ಊರಿದೆ. ಫುಡ್ ಬೆಳಿಗ್ಗೆದ್ದು ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಕೊಟ್ಟಿದ್ದಾರೆ, ಅಂದ್ರೆ ಚೌಚೌ ಬಾತ್. ಸೊ ಕುಡಿಯೋದಕ್ಕೆ ನೀರಿದೆ, ಹೊರಭಾಗ ಈ ರೀತಿಯ ವ್ಯವಸ್ಥೆಗಳಿದೆ. ಸೊ ನಾನು ಒಂಬತ್ತು ದಿನಗಳ ಕಾಲ ಕಾಮಧೇನು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅವರ ಜೊತೆಗೆ ನಾರ್ತ್ ಟೂರ್ ಅಲ್ಲಿ ಇರ್ತೇನೆ. ಅದರಲ್ಲಿ ಎಲ್ಲಿಗೆಲ್ಲ ನಾವು ಹೋಗ್ತೇವೆ ಅಂತ ಹೇಳೋದ್ರ ಬಗ್ಗೆ ಇವತ್ತು ಡೀಟೇಲ್ ಆಗಿ ಹಾಕ್ಲಿಕ್ಕಿದ್ದೇನೆ. ಸೊ ಇದು ನಾರ್ತ್ ಉತ್ತರ ಭಾರತ, ನಾವು ದಕ್ಷಿಣ ಭಾರತದಿಂದ ಉತ್ತರ ಭಾರತಕ್ಕೆ ಬಂದಿದ್ದೇವೆ. ಸೊ ಹರಿಶಣ್ಣ ಅಂತೂ ಆಲ್ಮೋಸ್ಟ್ ಆಗಿ ಹೋಗ್ತಾ ಇರ್ತಾರೆ. ಸೊ ಈ ಒಂದು ಟ್ರಿಪ್ ಅಲ್ಲಿ ನಾನು ಪಾಲ್ಗೊಳ್ಳೋದಕ್ಕೆ ನನಗೆ ಮತ್ತೊಬ್ಬರು ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಮಹೇಶ್ ಅಣ್ಣ. ಸೊ ಅವರಿಗೆ ಈ ಟೈಮಲ್ಲಿ thank you so much ಹೇಳ್ತೇನೆ. ಇಷ್ಟು ಮಂದಿ ಎಲ್ಲ ಫ್ಯಾಮಿಲೀಸ್ ಎಲ್ಲ ಇದ್ದಾರೆ ಜೊತೆಯಲ್ಲಿ. ಸೊ ನಮ್ಮ ಮಧು ಅಣ್ಣ ಕೂಡ ಇದ್ದಾರೆ. ನಮಸ್ತೆ, ಹೇಗಿದ್ದೀರಿ? ಓಕೆ, ಮತ್ತೆ ಮಾತಾಡ್ತೀನಿ. ಸೊ ನಾವು ಈ ಬಾರಿ ನಾರ್ತ್ ಅಲ್ಲಿ ಒಂಬತ್ತು ದಿನಗಳಲ್ಲಿ ಎಲ್ಲಿಗೆಲ್ಲ ಹೋಗ್ತಾ ಇದ್ದೀವಿ?
ಈಗ ಪ್ರಥಮವಾಗಿ ನಾವು ನೈಮಿಷಾರಣ್ಯ.
ಓಕೆ,
ನೈಮಿಷಾರಣ್ಯದಲ್ಲಿ ಬಾಲಾಜಿ ಟೆಂಪಲು, ಗೋಮತಿ ನದಿ, ಚಕ್ರತೀರ್ಥ, ಅದರ ನಂತರ ಶಕ್ತಿಪೀಠ ಲಲಿತಾದೇವಿ ಅಂತ ಅದೆಲ್ಲ ನೋಡಿಕೊಂಡು ನಾವು ಇವತ್ತು ಲಕ್ನೋದಲ್ಲಿ ಹಾಲ್ಟ್ ಮಾಡುವಂಥದ್ದು.
ಓಕೆ, ಓಕೆ. ಅಂದ್ರೆ ಫಸ್ಟಿಗೆ ನಾವು ಇವತ್ತು ಹೋಗ್ತಿರೋದು ನೈಮಿಷಾರಣ್ಯ.
ನೈಮಿಷಾರಣ್ಯ.
ನೈಮಿಷಾರಣ್ಯ ಆದ್ಮೇಲೆ
ನೈಮಿಷಾರಣ್ಯ ಆದ ನಂತರ ayodhya.
ಓಕೆ,
ayodhyaದಲ್ಲಿ ಶ್ರೀರಾಮಚಂದ್ರಂದು ಈಗ ಹೊಸದಾಗಿ ಸ್ಥಾಪನೆ ಆಗಿರುವಂಥ ವಿಗ್ರಹ ಇದು, ಅದು ನೋಡಿಕೊಂಡು ಅಲ್ಲಿ ಒಂದು ಸರಾಯು ರಿವರ್, ಅದರ ನಂತರ ಅಲ್ಲಿ ರಾಮ್ ದರ್ಬಾರ್ ಅಂತ ಇದೆ, ಆಮೇಲೆ ಸಂಕಟ ಮೋಚನ ಹನುಮಾನ್ ಒಂದು ದೊಡ್ಡ ಟೆಂಪಲ್ ಇದೆ, ಅದು ಎಲ್ಲ ನೋಡಿಕೊಂಡು ನಾವು ಅಲ್ಲಿಂದ ಮತ್ತೆ ನೆಕ್ಸ್ಟ್ ಡೇ ಅಲ್ಲಿಂದ ಪ್ರಯಾಗ್ರಾಜಿಗೆ ಹೋಗುವಂಥದ್ದು.
okay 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 okay
ಪ್ರಯಾಗ್ರಾಜಲ್ಲಿ ಹೋಗಿ ಅಲ್ಲಿ ಕಾರ್ಯಕ್ರಮಗಳು, ತಿಥಿ ಇದೆಲ್ಲ ಇದೆ ಕಾರ್ಯಕ್ರಮಗಳು, ಅದೆಲ್ಲ ಮುಗಿಸ್ಬಿಟ್ಟು ಅದರ ನಂತರ ನಾವು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಅಲ್ಲಿ ಸ್ಲೀಪಿಂಗ್ ಹನುಮಂತ, ಆಮೇಲೆ ಪಾತಾಳಗಂಗಾ ಅಂತ ಒಂದು ಪ್ಲೇಸ್ ಇದೆ, ಅದೆಲ್ಲ ನೋಡಿಕೊಂಡು ಅಲ್ಲಿಂದ ನಾವು ನೆಕ್ಸ್ಟ್ ಡೇ ಚಿತ್ರಕೂಟ.
okay ಓಕೆ
ಚಿತ್ರಕೂಟಲ್ಲಿ ನಾವು ಪ್ರಥಮವಾಗಿ ಕಾಮದಾಗಿರಿ ಅಂತ ಒಂದು ಬೆಟ್ಟ, ಆಮೇಲೆ ಲಕ್ಷ್ಮಣನ ಟೆಂಪಲು, ಒಂದು ಸಿಂಗಲ್ ಸ್ಟ್ಯಾಚು ಟೆಂಪಲ್ ಅದು. ಶ್ರೀರಾಮಚಂದ್ರ ವನವಾಸಕ್ಕೆ ಹೋದಂತಹ ಜಾಗ ಅದು, ಅಲ್ಲಿಂದ ಸ್ಟಾರ್ಟ್ ಮಾಡಿರುವಂತಹ ಜಾಗ. ಸೊ ಅಲ್ಲಿ ಮಂದಾಕಿನಿ ನದಿಯನ್ನು ಶ್ರೀರಾಮಚಂದ್ರ ಸೀತಾಮಾತೆಗೋಸ್ಕರ, ಅಂದರೆ ಅಡುಗೆ ನೀರಿಗೆ ಬೇಕಾಗಿ ಅವರು ತರಿಸಿರುವಂಥದ್ದು. ಸೊ ಆ ನದಿ ಅಲ್ಲಿಂದ ನಾವು ಸತಿ ಅನುಸೂಯ ಟೆಂಪಲ್ಲು, ಗುಪ್ತ ಗೋದಾವರಿ, ಅದರ ನಂತರ ಸ್ಫಟಿಕಶಿಲಾ ಅಂತ ಇದಿಷ್ಟು ನೋಡಿಕೊಂಡು ನಾವು ಮತ್ತೆ ಪ್ರಯಾಗರಾಜಲ್ಲಿ ಹಾಲ್ಟ್ ಆಗಿರ್ತೀವಿ.
Okay okay
next day ನಾವು ವಾರಾಣಸಿಗೆ ಹೋಗ್ತೀವಿ. ಅಲ್ಲಿ ಹೋಗುವಾಗ ಸೀತಾಮಡಿ, ಸೀತೆ ಭೂ ಭೂಸ್ಪರ್ಶದ ಜಾಗ.
okay
ಅದರ ನಂತರ ಅಲ್ಲಿಂದ ಸಾರನಾಥ್, ಬುದ್ಧನಿಗೆ ಜ್ಞಾನೋದಯ ಆದ ನಂತರ ಐದು ಜನರಿಗೆ ಪ್ರವಚನ ಮಾಡಿರುವಂತಹ ಜಾಗ ಸಾರನಾಥ್. ಅದು ನೋಡಿಕೊಂಡು ನಾವು ನೆಕ್ಸ್ಟ್ ಈವ್ನಿಂಗು ನಾವು ಕಾಶಿಯಲ್ಲಿ ಹೋಗಿ ಹಾಲ್ಟ್ ಸ್ಟೇ ಆಗ್ತೀವಿ.
okay
next day ನಾವು ಕಾಶಿ ವಿಶ್ವನಾಥನ್ ಟೆಂಪಲು, ಕಾಲಭೈರವ, ಆಮೇಲೆ ಅಲ್ಲಿ ಗಂಗಾ ಸ್ನಾನ, ಅದರ ನಂತರ ಅಲ್ಲಿ ಲೋಕಲ್ ಟೆಂಪಲು ಆದ ಇದು ದುರ್ಗಾ ಟೆಂಪಲು ಇದೆ, ಆಮೇಲೆ ತುಳಸಿ ಮಾನಸ ಇದೆ, ಅದರ ನಂತರ ಬಿ ಎಚ್ ಯು ಅಂತ ಇದೆ. ಇದೆಲ್ಲ ನೋಡಿಕೊಂಡು ನಾವು ಹಾಲ್ಟ್ ಆಗ್ತೀವಿ.
okay
so ಅದರ ನೆಕ್ಸ್ಟ್ ಡೇ ನಾವು ಬೋಧ್ಗಯಕ್ಕೆ ಹೋಗ್ತೀವಿ. ಬೋಧ್ಗಯದಲ್ಲಿ ಹೋಗಿ ಹಾಲ್ಟು, ಬೋಧ್ಗಯದಲ್ಲಿ ಮೈನ್ ಟೆಂಪಲು, ಬುದ್ಧನ ಬುದ್ಧನಿಗೆ ಜ್ಞಾನೋದಯವಾದ ಪ್ಲೇಸು, ಅದು ನೋಡಿಕೊಂಡು ಅಲ್ಲಿಂದ ಲೋಕಲ್ ಆಗಿ ಕೆಲವು ಟೆಂಪಲ್ಗಳಿವೆ, ದೈಜಾಕಿ ಟೆಂಪಲು, ಚೈನೀಸ್ ಟೆಂಪಲು ಇಂಥದ್ದೆಲ್ಲ. ಸೊ ಅದನ್ನೆಲ್ಲ ನೋಡಿಕೊಂಡು ಏಯ್ಟಿ ಫೀಟ್ ಬುದ್ಧ ಅಂತ ಒಂದು ಸ್ಟ್ಯಾಚು ಇದೆ, ಲಿಂಕ್ಡ್ ಬುದ್ಧ ಅದು. ಸೊ ಅದೆಲ್ಲ ನೋಡಿಕೊಂಡು ನಾವು ಮಹಾಬೋಧಿ ಟೆಂಪಲ್ ನೋಡಿಕೊಂಡು ಹಾಲ್ಟ್ ಆಗ್ತೀವಿ.
okay
ಅದರ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಮತ್ತೆ ಬೋಧ್ಗಯದಿಂದ ಗಯಕ್ಕೆ ಹೋಗ್ತೀವಿ. ಗಯದಲ್ಲಿ ಪಿತೃಕಾರ್ಯ, ಪಿಂಡ ಪ್ರದಾನಗಳು ಇದೆ, ಅದೆಲ್ಲ ಮಾಡಿ ಅದರ ನಂತರ ಅಲ್ಲಿ ಮಹಾಬೋ ಮೋದಿ ಇದು ಬೋಧ್ಗಯದಲ್ಲಿ ವಿಷ್ಣು ಪಾದ ನೋಡಿಕೊಂಡು ಅಲ್ಲಿಂದ ಮತ್ತೆ ಮಂಗಲಗೌರಿ ಶಕ್ತಿಪೀಠ ನೋಡಿಕೊಂಡು ಅಲ್ಲಿಂದ ನಾವು ಮತ್ತೆ ವಾರಾಣಸಿಯಲ್ಲಿ ಬಂದು ಹಾಲ್ಟ್ ಆಗ್ತೀವಿ.
halt ಆಗ್ತೀವಲ್ಲ,
ಟೋಟಲು ನಾವು ಏಯ್ಟ್ ನೈಟ್ ನೈನ್ ಡೇಸ್ ಇದು ಟೂರು.
ನೈನ್ ಡೇಸ್ ಇರುತ್ತೆ.
ಹೌದು
ಸೊ ಇದೆಲ್ಲ ನನಗೆ ಕೂಡ ಈಗ ಒಂಬತ್ತು ದಿನ ಅಂದ್ರೆ ಎಂಟು ರಾತ್ರಿ ಒಂಬತ್ತು ದಿನ.
ಹೌದು ಹೌದು.
ಸೊ ಇಷ್ಟನ್ನು ಎಷ್ಟಕ್ಕೆ ಮಾಡಿ ಕೊಡ್ತಾ ಇದ್ರೆ ಕಾಮಧೇನು ಮೂಲಕ?
ಕಾಮಧೇನು ಮೂಲಕ ನಾವು ಮೂವತ್ತೆರಡೂವರೆ ಸಾವಿರ ರೂಪಾಯಿ ಪ್ಲಸ್ ಐದು ಪರ್ಸೆಂಟ್ ಜಿ ಎಸ್ ಟಿ ಇರುತ್ತೆ.
ನೋಡಿ, ಓಕೆ, ಇಷ್ಟಕ್ಕೆ ಮಾಡಿ ಕೊಡ್ತಾ ಇದ್ದಾರೆ ನೋಡಿ.
ಸೊ ಇದರಲ್ಲಿ ನಾವು ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ.
ಜಸ್ಟ್ ನಾನು ಈ ಒಂಬತ್ತು ದಿನಗಳು, ಒಂಬತ್ತು ಡೇ ಏಟ್ ನೈಟ್ ಉಳ್ಕೊಳ್ಳೋದಕ್ಕೆ ಎ ಸಿ ರೂಮ್ಗಳು, ಹೋಗೋದಕ್ಕೆ ಈ ರೀತಿಯ A C bus, food ಎಲ್ಲಾನು ಕೂಡ ನಮ್ಮ ಊರಿನ ಫುಡ್, ಇದೆಲ್ಲವನ್ನ ಕೂಡ ಮಾಡಿಕೊಡ್ತಾ ಮೂವತ್ತೆರಡು ಪಾಯಿಂಟ್ ಐದು ಅಂದ್ರೆ ಮೂವತ್ತೆರಡುವರೆ ಸಾವಿರಕ್ಕೆ ಕೊಟ್ಟು ಈ ನಾರ್ತ್ ಟೂರ್ ಅನ್ನ ಮಾಡಿಕೊಡ್ತಕ್ಕಂಥ ಏಕೈಕ ಸಂಸ್ಥೆ ನಮ್ಮ ಕಾಮಧೇನು.
A C A C bus.
ಸೊ ಏನೆಲ್ಲ ಇರುತ್ತೆ ಈ ಒಂಬತ್ತು ದಿನದಲ್ಲಿ ಅನ್ನೋದರ ಬಗ್ಗೆ ಹರೀಶ್ ಕ್ಲಿಯರ್ ಆಗಿ ಹೇಳಿದ್ದಾರೆ. ಸೊ ಇದೆಲ್ಲವನ್ನ ಕೂಡ ನಮ್ಮ ಈ ಒಂಬತ್ತು ದಿನದ ಟೂರ್ ಅಲ್ಲಿ ನಮ್ಮ ಚಾನೆಲ್ ಮೂಲಕ ತೋರಿಸುವ ಪ್ರಯತ್ನ ಮಾಡ್ತೇನೆ. ಸೊ ಒಂದೊಂದು ಕಡೆಗೆ ಹೋದಾಗ ಅಲ್ಲಿ ಹಿಸ್ಟ್ರಿಗಳನ್ನ ಮಾತಾಡ್ ಮಾತಾಡ್ತಾ ಸೊ ನಿಮ್ ನಾನು ನೋಡಿರೋದನ್ನ ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಸೊ ನೀವು ಕೂಡ ಬರ್ಬೋದು ಮುಂದಿನ ಸಲ ಕೂಡ. ನನಗೂ ಬರ್ಬೇಕಪ್ಪ ಅಂದ್ರೆ ನಿಮಗೆಲ್ಲನೂ ಕೂಡ ಕನ್ನಡದಲ್ಲಿ, ನಿಮಗೆ ಈ ಕಡೆ ಬಂದಾಗ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ, ನಾನು ನಾನು ಯಾರದ್ದು ಜೊತೆ ಏನಾದ್ರು ಬಂದ್ರೆ ನಮಗೆ ಆಗೋದಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇವರನ್ನ ಭೇಟಿ ಆಗ್ಬೋದು. ಭೇಟಿ ಆಗ್ತಾ ಬಂದ್ರೆ ನಿಮಗೆ ಈ ಒಂದು ನಾರ್ತ್ ಅಲ್ಲಿ ಇರುವಂತ ಒಳ್ಳೊಳ್ಳೆ ಟೂರಿಸಂ ಪ್ಲೇಸ್ ಅನ್ನು ನೋಡೋದಕ್ಕೆ ಅವಕಾಶಗಳಿದೆ. ಸೊ ಇವಾಗ ಹೋಗುವಲ್ಲ ಜನ, ಸೊ ಮಧ್ಯಾಹ್ನ ಊಟ ಇದೆ, ರಾತ್ರಿ ಊಟ ಇದೆ, ಎ ಸಿ ರೂಮ್ ಇದೆ, ಎಲ್ಲ ಕೂಡ ಫ್ಯಾಮಿಲಿ ಚೆನ್ನಾಗಿ ಆರಾಮಾಗಿ ನಿದ್ದೆ ಮಾಡ್ಕೊಂಡು ಎ ಸಿಯಲ್ಲಿ ಹೋಗ್ತಿದ್ದಾರೆ ನೋಡಿ. ಸೊ ಚೆನ್ನಾಗಿರೋ ಮಾಹಿತಿ ಕೊಟ್ಟಿದ್ದೀರಿ. So thank you so much ನಿಮಗೆ. ಸೊ ಮಾತಾಡ್ತಾ ಹೋಗೋಣ. ಈಗ ಫಸ್ಟ್ ನಾವು ಹೋಗ್ತಾ ಇರ್ತಕ್ಕಂಥದ್ದು ನೈಮಿಷಾರಣ್ಯಕ್ಕೆ. ಸೊ ನೈಮಿಷಾರಣ್ಯಕ್ಕೆ ಹೋಗಿ ಅಲ್ಲಿ ಇತಿಹಾಸ ನೋಡ್ಕೊಳ್ಳೋಣ. ಸೊ ಒಟ್ಟಾರೆಯಾಗಿ ಹೇಗಿರುತ್ತೆ ಆ, ಈ ಜರ್ನಿ ಅನ್ನೋದನ್ನ ನೋಡ್ಕೊಂಡು ಬರೋಣ ಅಲ್ವಾ? ಎಸ್ ಮೂವ್. ಆಕ್ಚುಲಿ ಇದೆಲ್ಲ ಕೂಡ ನಾವು ಇವಾಗ ನೋಡ್ತಿರ್ತಕ್ಕಂತಹದ್ದು ಆ, ಯೋಗಿ ಆದಿತ್ಯನಾಥ್ರವರ ಒಂದು ಆ, ಅಧಿಕಾರದಲ್ಲಿರುವಂತಹ ಯು ಪಿ. ಔಟ್ ಸೈಡ್ ನೋಡ್ಬೋದು. ಕೇವಲ ಒಂದು ಟೂರಿಸಂ ಪ್ಲೇಸ್ಗೆ ಹೋದಾಗ ಅಲ್ಲಿದ್ದು ಮಾತ್ರ ತೋರಿಸೋದಲ್ಲ, ಹೊರಭಾಗ ಎಲ್ಲ ಹೇಗಿದೆ ನೋಡಿ, ಕಂಪ್ಲೀಟ್ ಗ್ರೀನರಿ. ಅಂದ್ರೆ ಇದು ಪ್ರಮುಖವಾಗಿರುವಂತಹ ಜಾಗ. ಈ ಬಾರಿ ಅಂತೂ ಎರಡ್ ಸಾವಿರದ ಇಪ್ಪತ್ನಾಲ್ಕಂತೂ ಅತಿ ಹೆಚ್ಚು ವಿಸಿಟರ್ಸ್ಗಳು ಇಲ್ಲಿ ಭೇಟಿ ಕೊಟ್ಟಿರುವಂತಹ ಜಾಗ. ಯಾಕೆಂತ ಹೇಳಿದ್ರೆ ಅಯೋಧ್ಯೆಯ ಆ, ರಾಮ ಜನ್ಮಭೂಮಿಯ ಆ, ರಾಮನ ಜನ್ಮಭೂಮಿಯ ನೋಡೋದಕ್ಕೆ, ಅಯೋಧ್ಯೆಯನ್ನು ನೋಡೋದಕ್ಕೆ ಬೇಕಾಗಿ. ಸೊ ಹೇಗಿದೆ ಮಳೆ ಬೆಳೆ ಅಂದ್ರೆ ಎಲ್ಲ ಕೂಡ ಮಳೆ ಬಂದು ಸ್ವಲ್ಪ ನಿಂತಿರುವಾಗಿದೆ. ಕಂಪ್ಲೀಟ್ ಆಗಿರುವಂತ ಗ್ರೀನರಿಯ ವಾತಾವರಣಗಳಿದು. ಸೊ ಇದು ನಮ್ಮ ಬಸ್ಸು. ಸೊ ಸುಮ್ಮನೆ ಎದ್ದು ಬರ್ತಾ ಇರಬೇಕು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಗಾದೆ ಇದೆ ಅಲ್ಲ ಮೇಡಮ್? <laughs> ಸೊ ಹಾಗೆ ಕೋಶನ ಮನೇಲೆ ಕೂತು ಓದ್ಬೋದು, ಆದ್ರೆ ದೇಶನ ಸುತ್ತೋಕೆ ನಾವು ಬರ್ಲೇಬೇಕು. ಹೇಗೆ ಆಯ್ತು ಜರ್ನಿ ನಿಮಗೆ ಇವತ್ತು? ಖುಷಿ ಆಯ್ತು ಜರ್ನಿ? ಓಕೆ ಓಕೆ ಎಲ್ಲ ಎಲ್ಲರ ಎಲ್ಲರ ಜೊತೆ ಮತ್ತೆ ಮಾತಾಡಿಸ್ತೀನಿ. ಸೊ ಇವಾಗ ಹೋಗುವ. ಆಕ್ಚುಲಿ ನಾವು ಲಕ್ನೋ ಏರ್ಪೋರ್ಟ್ ಅಲ್ಲಿ ಇಳಿದಾಗ, ಹರಿಚಣ್ಣ, Lucknow airport to Naimisharanya ninety four, ಆ ತೊಂಬತ್ತ ನಾಲ್ಕು ಕಿಲೋಮೀಟರ್ ತೊಂಬತ್ತ ನಾಲ್ಕು ಕಿಲೋಮೀಟರ್. ಎಷ್ಟು ಚೆನ್ನಾಗಿರ್ತಕ್ಕಂಥ ಎ ಸಿ ಬಸ್ಸಲ್ಲಿ ಯಾರು ಕರ್ಕೊಂಡು ಹೋಗಲ್ಲ ಅಂತ ನಾನು ಭಾವಿಸ್ಕೊಳ್ತೇನೆ. ಸೊ ಎ ಸಿ ಬಸ್ಸಲ್ಲಿ ಹೋಗ್ತಾ ಇದೀವಿ. ಆಲ್ಮೋಸ್ಟ್ ಆಗಿ ಒಂದು ಫಿಫ್ಟಿ ಫೈವ್ ಸಿಕ್ಸ್ಟಿ ಕಿಲೋಮೀಟರ್ ಆಯ್ತು ಇವಾಗ.
ಇಲ್ಲ, ಒಂದು ನಲ್ವತ್ತಾಗು.
ನಾ ನಲ್ವತ್ತು ಕಿಲೋಮೀಟರ್ ಆಯ್ತು, ಇನ್ನೊಂದು ಅರವತ್ತು ಕಿಲೋಮೀಟರ್ ಇದೆ. ಈ ಗ್ರೀನರಿಯ ಮಧ್ಯೆ ಹೋಗುವ. ಸಾರಿ, ನೋಡಿ ನಮ್ಮ ಎ ಸಿ ಬಸ್ ಹೇಗಿದೆ ಎಲ್ಲ ಆರಾಮಾಗಿ. ಆಕ್ಚುಲಿ ತರ್ಟಿ ಫೈವ್ ಸೀಟರ್ ಅಲ್ಲ ಇದು, ಫೋರ್ಟಿ ಫೈವ್ ಸೀಟರ್. ನಮ್ಮಲ್ಲಿ ಬಂದಿರೋದು ಇವತ್ತೆಷ್ಟು? ಇಪ್ಪತ್ತು ಜನ. ಆ ಇಪ್ಪತ್ತು ಜನ ಓ, ಎರಡೆರಡು ಸೀಟಲ್ಲಿ ಒಬ್ಬೊಬ್ಬರು ಕೂತ್ಕೊಂಡು ಬಿಡ್ಬೋದು. ಸೊ ಇಷ್ಟು ಆರಾಮಾಗಿ ಹೋಗ್ತಾ ಇದ್ದಾರೆ ನೋಡಿ. ಅವರ ಮುಖದಲ್ಲಿರೋ ನಗುವೆ ಅದಕ್ಕೆ ಕಾರಣ ಅಲ್ಲ ಮೇಡಮ್? ಸೊ ಎಲ್ಲ ಹ್ಯಾಪಿ ಆಗಿದ್ದಾರೆ. ಸೊ ಇಷ್ಟು ಆರಾಮಾಗಿ ಎ ಸಿ ಹಾಕೊಂಡು, ಎ ಸಿ ಬೇಡ ಅಂದ್ರೆ ಫ್ಯಾನ್ ಅನ್ನು ಹಾಕೊಂಡು ಆ, ಈ ಯು ಪಿಯ ರಾಜ್ಯದಲ್ಲಿ, ಅಂದ್ರೆ ಉತ್ತರ ಪ್ರದೇಶ ರಾಜ್ಯದಲ್ಲಿ ಹೋಗುವಂತ ಖುಷಿನೇ ಬೇರೆ. ಇವರಂತೂ ನಮಗೆ ನಮ್ಮ ನನ್ನ ಫೋಟೋಗ್ರಾಫರ್ ಆಗಿ ಇವರೇ ಇರ್ಲಿಕ್ಕಿದ್ದಾರೆ, ಮಧು ಅವರು. ಸರ್ ಹೇಗಿದ್ದೀರಿ? ನಿಮ್ ಪರಿಚಯ ಮಾಡಿ ಬಿಡಿ ಸರ್.
ಮಧು ಅಂತ, Bengaluru ನಿವಾಸಿ, ಬಿಸ್ನೆಸ್ ಅನಲಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
Okay ಓಕೆ
ಮತ್ತು ಹರೀಶ್ ಅವರು ಎರಡು ಸಾವಿರದ ಹದಿನಾರರಿಂದ ಪರಿಚಯ ನನಗೆ.
ಓಕೆ ಇವರೇ ಹರೀಶ್ ಅವರಂದ್ರೆ.
Can can ಸೊ ಅದು ಅಡ್ವೆಂಚರಸ್ ಟ್ರಿಪ್ಪಿಂದ ಸ್ಟಾರ್ಟ್ ಆಯಿತು, ಅಮರ್ನಾಥ್ ಯಾತ್ರೆಯಿಂದ.
okay ಹಾ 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 ಓಕೆ
ಸೊ ಅಲ್ಲಿಂದ ಈವರೆಗೂ ಬಂದಿದೆ. ಸೊ ಇನ್ನು ಮುಂದೆನೂ ಇದೇ ಥರ ನಮ್ಮ ರಿಲೇಷನ್ಶಿಪ್ ಇರುತ್ತೆ.
ಇರ್ಲಿ ಅಂತ.
ಸೊ ಫೈನಲ್ ನಾವು ಇವಾಗ ರೀಚ್ ಆಗಿರುವಂತ ಜಾಗ ಆ, ನೈಮಿಷಾರಣ್ಯ. ನೈಮಿಷಾರಣ್ಯ ಆತಾ? ಸೊ ಲಕ್ನೋ ಏರ್ಪೋರ್ಟ್ ಇಂದ ಇಲ್ಲಿಗೆ ಸುಮಾರು ನೈಂಟಿ ಫೋರ್ ಕಿಲೋಮೀಟರ್, ತೊಂಬತ್ತ ನಾಲ್ಕು ಕಿಲೋಮೀಟರ್ ಇದೇ. ನಮ್ಮ ಎ ಸಿ ಬಸ್ಸಲ್ಲಿ ನಾವು ಬಂದ್ವಿ. ಈಗ ನೈಮಿಷಾರಣ್ಯಕ್ಕೆ ಹೋಗ್ಲಿಕ್ಕಿದ್ದೀವಿ. ಈ ರೀತಿ ಆಟೋ ಇದು, ನಮ್ಮದೇ ಟೀಮ್ ಒಳಗಿದ್ದಾರೆ ನೋಡಿ. ಇಲ್ಲಿ ಆಟೋಗಳು ಒಂಥರ ವೆರೈಟಿ ಇದೆ ಅಲ್ಲ ಸರ್? ನಮ್ಮೂರಿಗೆ ಕಂಪೇರ್ ಮಾಡಿದ್ರೆ ಒಂಥರ ಬೇರೆ ತರನೇ ಇದೆ. ಹ್ಮ್ ಸೊ ನೋಡಿ, ಇವರು ಶರ್ಟೇ ಹಾಕಲ್ಲ, ಬನಿಯನಲ್ಲಿ ಹೋಗ್ತಾರೆ. ಅಂದ್ರೆ ಸೆಕೆ ಅಷ್ಟಿದೆ ಅಂತ ಅರ್ಥ. ಸೊ ಒಂಥರ ಬೈಕು ಹೌದು, ಆ, ಒಂಥರ ಆಟೋನೂ ಹೌದು. ಈ ರೀತಿ ಆಟೋದಲ್ಲಿ ನಮ್ಮ ಪ್ರಯಾಣ ಇನ್ನು ಮುಂದೆ ಹೋಗುವ. ಮುಲ್ಪಡ್ದೈತು ಕಿಲೋಮೀಟರ್ ಉಂಟು ಹರೀಶಣ್ಣ? ಮುಲ್ಲೇನಾ? Okay, just two hundred meter. But ಎಲ್ರಿಗೂ ಟೂ ಹಂಡ್ರೆಡ್ ಮೀಟರ್ ಕೂಡ ನಡೆಯೋದು ಸ್ವಲ್ಪ ಕಷ್ಟನೇ ಅಲ್ವಾ? ಸೊ ಅದಕ್ಕೆ ಬೇಕಾಗಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಹ್ಮ್ ಬಸ್ ಇಲ್ಲೇ ಇರುತ್ತೆ. ಸೊ ನಮ್ಮ ಟೂ ಹಂಡ್ರೆಡ್ ಮೀಟರ್ ಈ ಆಟೋವನ್ನ ಏರಿ ಇನ್ನು ನೈಮಿಷಾರಣ್ಯಕ್ಕೆ ಹೋಗೋದು. ಸೊ ಬರುವಂಥ ದಾರಿಲಿ ನಾನು ಲಕ್ನೋದಲ್ಲಿ ಅಬ್ಸರ್ವ್ ಮಾಡಿರೋ ಪ್ರಕಾರ ಆ, ಲಕ್ನೋ ಟು ನೈಮಿಷಾರಣ್ಯಕ್ಕೆ ತೊಂಬತ್ನಾಲ್ಕು ತೊಂಬತ್ತೈದು ಕಿಲೋಮೀಟರ್ ಇದೆ. ಸೊ ಎಲ್ಲ ಕಡೆಗಳಲ್ಲಿ ಕೂಡ ನಮ್ಮ ಕಡೆಯಲ್ಲಿರುವ ಹಾಗೆ ಮ್, ಹೆಚ್ಚು ಮಾವು ಬೆಳೀತಾರೆ ಇಲ್ಲಿ. ಆನಂತರ ಕಬ್ಬು ಇದೆ. ಫುಲ್ ಹಸಿರು ಹಸಿರು ಹಸಿರಾಗಿರ್ತಕ್ಕಂತಹ ವಾತಾವರಣ. ಎಲ್ಲೂ ಕೂಡ ಗುಡ್ಡಗಳು ತುಂಬಾನೇ ಕಮ್ಮಿ. ಆಲ್ಮೋಸ್ಟ್ ಆಗಿ ನಾನು ನೋಡಿರೋ ಪ್ರಕಾರ ಎಲ್ಲ ಸಮತಟ್ಟಾಗಿರುವಂತಹ ಭೂಪ್ರದೇಶನೇ ಇದೆ. ಆ, ಹೋಗುವ. ಆ, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಂದ್ರೆ ನಾನು ಬಂದಿರೋದು ಮ್, ಆ, ಮತ್ತೆ ಏನೆಲ್ಲ ಪ್ಲೇಸಸ್ಗಳಿದೆ ಅಂತ ಹೇಳೋದ್ರ ಬಗ್ಗೆ ಇಲ್ಲಿ ಹೇಳಿರ್ತಕ್ಕಂಥದ್ದನ್ನ ಮ್, ಆ, ಮುಂದಿನ ವಿಡಿಯೋದಲ್ಲಿ ನಾನು ಹಾಕುವಂಥದ್ದು ಏನಪ್ಪ ಅಂತ ಹೇಳಿದ್ರೆ, ವೆಲ್ಗೊಲ್ಲಡು. ಓಕೆ, ಮುಂದಿನ ವಿಡಿಯೋದಲ್ಲಿ ನೈಮಿಷಾರಣ್ಯದ ಕಂಪ್ಲೀಟ್ ಆಗಿರುವಂಥ ಹಿಸ್ಟ್ರಿಯನ್ನು ಹಾಕ್ತೇನೆ.
कितना हो गया?
ಒಂದು ನಮ್ಮ ಡ್ರೈವರ್.
दो है बस, ज़्यादा नहीं।